ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ನಮ್ಮ ಜೀವನದಲ್ಲಿ ನಾನು, ನನ್ನ ಮನೆ, ನನ್ನ ಮಕ್ಕಳು ಹೀಗೆ ಬದುಕ್ತಾ ಇರ್ತೇವೆ. ಅದೆಲ್ಲವನ್ನು ದಾಟಿ ಮಕ್ಕಳಿಲ್ಲದ ಒಂದು ಫ್ಯಾಮಿಲಿ ಪ್ರಾಣಿಗಳಿಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರುವಂತಹ ಒಂದು ಅದ್ಭುತ ಸ್ಟೋರಿಯನ್ನು ಇವತ್ತು ನಿಮಗೆ ನಾನು ತೋರಿಸ್ತೇನೆ. ಬನ್ನಿ ಹಾಗಾದರೆ. ವರ್ಷದಿಂದ ಇದನ್ನು ಸಾಕಿಕೊಂಡು ಬಂದಿದ್ದೀರಾ ಎಲ್ಲರೇ?
ಇದನ್ನು 13 ವರ್ಷದಿಂದ ಸಾಕ್ತಾ ಬಂದಿದೆ.
13 ವರ್ಷ ಆಯ್ತಾ?
13 ವರ್ಷ, 13 ವರ್ಷದಿಂದ ಬೆಕ್ಕು ಉಂಟು ನಮ್ಮಲ್ಲಿ, ಸೋಮ ಅಂತೇಳಿ.
ಹಾಂ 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 13 ವರ್ಷದ ಹಿಂದೆ ಇದ್ದವು.
ನಂತರ ಹಾಂ ಹಾಂ ಅದರಲ್ಲಿ ಆಯಿತು ಸ್ವಲ್ಪ ಸ್ವಲ್ಪ.
ಹಾಂ
ಮತ್ತು ಕೆಲವೆಲ್ಲ ರೋಡ್ ಸೈಡಲ್ಲೆಲ್ಲ ಬಿಟ್ಟು ಹೋದ ಬೆಕ್ಕು, ಅನಾಥ ಬೆಕ್ಕು ಇದ್ದರೆ ಅದನ್ನು ತಂದು ಸಾಕಿ ಅದೇ ಮರಿಗಳು ಇಟ್ಟು ಇಟ್ಟು ಇಷ್ಟೆಲ್ಲ ಆಗ್ತದೆ.
ಹಾಂ ಹಾಂ ಹೌದಾ? ಈಗ ಎಷ್ಟುಂಟು ಒಟ್ಟಿಗೆ ಬೆಕ್ಕುಗಳು?
ಹ್ಞೂ. ಮೊದಲು 160 ಇತ್ತು, ಅದರಲ್ಲಿ 30 ಸತ್ತೋಯ್ತು ಒಂದು ಕಾಯಿಲೆಯಾಗಿ.
ಹಾಂ ಹಾಂ ಹಾಂ
ಇವಾಗ ಪುನಃ ಒಂದು 100 130 ಏನೋ ಉಂಟು.
130 ಉಂಟು ಒಟ್ಟಿಗೆ.
ಹ್ಞೂ, ಗೊತ್ತಿಲ್ಲ.
ಓಕೆ. ಈಗ ರೋಗ ಎಲ್ಲ ಬಂದರೆ ಎಂತ ಮಾಡ್ತೀರಿ?
ರೋಗ ನನ್ನ ಪ್ರಯತ್ನ ಮಾಡ್ತೇನೆ, ಬೆಳ್ತಂಗಡಿಗೆ ಹೋಗ್ತೇನೆ, ಗೌರ್ಮೆಂಟ್ ಗೂಡ್ಸ್ ರಿಕ್ಷಾ ಮಾಡಿಕೊಂಡು.
ಹಾಂ ಹಾಂ
ಮತ್ತು ಮದ್ದು ಫಲಕಾರಿಯಾಗದಿದ್ದರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ ಕೆಲವು ಕಾಯಿಲೆ.
ಹೌದು ಹೌದು ಹಾಂ
ನಾವು ಪ್ರಯತ್ನ ಬರೋದು ಅಷ್ಟು ಬರ್ತೇವೆ ಸಣ್ಣ ಮಕ್ಕಳಂತೆ, ಹಾಗೆಲ್ಲ ಮಾಡಿಕೊಂಡು ಇದು ಮಾಡ್ತೇವೆ.
ಹಾಂ ಹಾಂ ಮನೆ ಮದ್ದೇನಾದರೂ ಮಾಡ್ತೀರಾ?
ಮನೆ ಮದ್ದು ಉಂಟು, ಮತ್ತು ಇವಾಗ ಮನೆ ಮದ್ದು ನಡೆಯುವುದಿಲ್ಲ, ಏನಿದ್ರು ಇಂಜೆಕ್ಷನ್ ಹಾಸ್ಪಿಟಲ್ದು.
ಹೌದಾ? ಹಾಂ
ದೊಡ್ಡ ದೊಡ್ಡ ಕಾಯಿಲೆಗೆ ಇಂಜೆಕ್ಷನ್ ಕೂಡ ನಡೆಯುವುದಿಲ್ಲ ಈಗ.
ಹಾಂ ಈಗ ಇಷ್ಟು ಬೆಕ್ಕುಂಟಲ್ಲ, ಈಗೆ ಫುಡ್ಡಿನ ವ್ಯವಸ್ಥೆ ಎಲ್ಲ ಏನು?
ಹೌದು, ಇದು ಆದಷ್ಟು ನಾನೇ ಹೇಳ್ತೇನೆ ಏನಾದರೂ ಮಾಡಿ.
ಹಾಂ
ಮತ್ತು ಈಗ ಯೂಟ್ಯೂಬ್ನವರು ಬಂದ ನಂತರ ಕೆಲವರೆಲ್ಲ ಸಹಾಯ ಮಾಡ್ತಾರೆ, ಮಾಡ್ತಾ ಇರ್ತಾರೆ, ಹೆಲ್ಪ್ ಮಾಡ್ತಾ ಇರ್ತಾರೆ.
ಹಾಂ ಹೆಲ್ಪ್ ಮಾಡ್ತಾರೆ.
ಹಾಗೆ
ಏನೇನು ಫುಡ್ ಕೊಡ್ತೀರಾ ಅದಕ್ಕೆ?
ಫುಡ್ಡು ಇದು ಪೆಡಿಗ್ರಿ ಅದು ಇದಿರ್ತದೆ, ಮತ್ತು ಕಬಾಬು, ಮತ್ತು ಹೋಟ್ಲದ್ದು ಎಲ್ಲ ವೇಸ್ಟೇಜ್ ಎಲ್ಲ ಬರ್ತದೆ ಸಂಜೆ ಮತ್ತು ಮಧ್ಯಾಹ್ನ.
ಹಾಂ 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 ತರ್ತೀರಿ. ಹಾಂ
ಮತ್ತು ಒಣ ಮೀನು ಇರ್ತದೆ, ಮತ್ತು ಹಾಲು ಇರ್ತದೆ, ಇಷ್ಟು ಸಾಕಾಗ್ತದೆ.
ಹ್ಞೂ ಹ್ಞೂ ಗಮ್ಮತ್ತೆ ಊಟ.
ಹ್ಞೂ, ಗಮ್ಮತ್ತು. ಹ್ಞೂ
ಹ್ಞೂ ಈಗ ಇಷ್ಟು ಬೆಕ್ಕುಂಟಲ್ಲ, ಯಾರಾದರೂ ಸಾಕ್ತೇನೆ ಅಂತ ಹೇಳಿದರೆ ಅವರಿಗೆ ಕೊಡ್ತೀರಾ?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ನಾವು ಕೊಡುವುದಿಲ್ಲ.
ಯಾಕೆ?
ಅದು ಅಂದರೆ ಕೊಡುವುದಂದರೆ ನಮ್ಮ ರೀತಿ ಅವರಿಗೆ ಸಾಕಲಿಕ್ಕೆ ಆಗುವುದಿಲ್ಲ.
ನೀವು ಆಗುದಿಲ್ಲ.
ಮತ್ತು ಕೆಲವು ಮನೆಯಲ್ಲಿ ನಾಯಿ ಹಿಡಿತವೆ, ಕೆಲವು ಮನೆಯಲ್ಲಿ ಜನ ಗಂಡ ಸರಿ ಇದ್ದರೆ ಹೆಂಡತಿ ಸರಿ ಇರುವುದಿಲ್ಲ, ಅದೆಲ್ಲ ಸಮಸ್ಯೆ ಇರ್ತದೆ.
ಹಾಂ
ಮಕ್ಕಳಿಗೆ ಒಳ್ಳೆ ಮನಸ್ಸಿರ್ತದೆ ಬೆಕ್ಕು ಅಂತ, ಅದೇ ಅಲ್ಲಿ ಯಾವ ರೀತಿ ವಾತಾವರಣ ಇರ್ತದೆ ಅಂತ ಹೇಳುದು.
ಹ್ಞೂ ಹ್ಞೂ
ಊಟ ಮಾಡುವಾಗ ಹೋದರೆ ಅದನ್ನು ತೆಗೆದು ಬಿಸಾಡಲಿಕ್ಕಾಯಿತು, ಅದೆಲ್ಲ ಪ್ರಾಣಿ ಹಿಂಸೆ ಆಗ್ತದೆ.
ಹ್ಞೂ ಹ್ಞೂ
ನನ್ನ ಕೈಯಲ್ಲಿ ಏನಾದರೂ ಇದ್ದರೆ ನಾನು ಚೆಂದ ಮಾಡಿ ಸಾಕ್ತೇನೆ.
ಹ್ಞೂ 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 ನೀವು ಪ್ರೀತಿ ಮಾಡಿದಷ್ಟು ತಗೊಂಡು ಹೋದವರು ಪ್ರೀತಿ ಮಾಡೋದಿಲ್ಲ ಹೇಳಿ ಅಲ್ಲ, ಅನುಮಾನವೇ.
ಹಾಗೆ ಅದು ಸಮಸ್ಯೆ ಬೇಡ ಯಾಕೆ. ಮಾಡಲ್ಲ ಮಾಡಲ್ಲ ಮಾಡಲ್ಲ. ನನ್ನ ಇಷ್ಟು ಕೆಲಸದ ಜೊತೆ ಅದನ್ನು ಪ್ರತ್ಯೇಕವಾಗಿ ಅಷ್ಟು ಇವಾಗ ನೋಡಿದ್ರಲ್ಲಿ ಯಾವ ರೀತಿ ಉಂಟಂತೆ.
ಹ್ಮ್. ನೀವು ಹೇಳಿದ್ರಿ ಆಗ ಅದು ಯಾರ್ಯಾರು ತಂದು ಕೊಟ್ರು ಅಂತ, ಅದನ್ನೊಮ್ಮೆ ಹೇಳ್ತೀರಾ?
ಹ್ಞೂ ಹ್ಞೂ ಇದು ಓಡಲ್ದವ್ರು ಮೊನ್ನೆ ತಂದು ಕೊಟ್ಟರು.
ಹ್ಮ್.
ಅದಕ್ಕೆ ಫಸ್ಟಿಗೆ ಸ್ವಲ್ಪ ಗೊತ್ತು, ಮತ್ತೆ ಕೊಟ್ಟೆ ಅಂತ ಹೇಳಿದವರು ಇಷ್ಟರವರೆಗೆ ನಾನು ಪಾಪ ಪುಣ್ಯ ಅಂತೇಳಿ ತೆಗೆದು ಒಂದು ಸಾಕ್ತಿದ್ದೇನೆ.
ಹಾಂ.
ನಂತರ ಈ ಕಡೆ ಬರಲೇ ಇಲ್ಲ ಅವರು.
ಅಂದ್ರೆ ಸಾಕ್ಲಿಕ್ಕೆ ಅಂತ ಹೇಳಿ ತಂದು ಕೊಟ್ಟದ್ದು.
ಹಾಗೆ ಹೌದು ಹೌದು, ಅವರಿಗೆ ಕಷ್ಟ ಆಗ್ತದೆ, ನಾವು ಅವರಿಗೆ ಖರ್ಚಿಗೆ ಕೊಡ್ತೇವೆ ಅಂತ.
ಓಕೆ.
ಹಾಂ,
ಯಾರಾದ್ರೂ ತಂದು ಕೊಟ್ರೆ ನೀವು ನೋಡ್ಕೊಳ್ತೀರಿ ಅದಕ್ಕೆ?
ನೋಡ್ಕೊಳ್ತೇವೆ. ನನಗೆ ಅದು ನನ್ನ ಲೆಕ್ಕಾಚಾರಕ್ಕೆ ಸರಿ ಹೋಗಬೇಕು. ನನ್ನ ಲೆಕ್ಕ ಫೈನಾನ್ಷಿಯಲ್ ಅಂದರೆ ಅದಕ್ಕೆ ಖರ್ಚು ಅಷ್ಟುಂಟು, ನನ್ನ ಕೈಯಿಂದ ಸಾಕಲಿಕ್ಕೆ ಆಗುದಿಲ್ಲ.
ಫೈನಾನ್ಷಿಯಲ್ ಹೆಲ್ಪ್ ಮಾಡಿದ್ರೆ ನೀವು ಸಾಕ್ತೀರಿ.
ನಾನು ಯಾಕೆ ಅಂದರೆ ಅವರಿಗೆ ಅಲ್ಲಿ ನೆರೆಕರೆಯವರಿಂದಾಗಲಿ, ಊರಿನವರಿಂದ, ಪಕ್ಕದ ಮನೆಯವರಿಂದ ಹಣದಿಂದ ಸಮಸ್ಯೆ ಅಲ್ಲಿ ದೊಡ್ಡದಿರ್ತದೆ.
ಹಾ. ಹ್ಮ್. ಹೌದು.
ಕೆಲವರೊಂದು ಪ್ರೀತಿಗೆ ಒಂದು ಬೆಕ್ಕಿಗೆ 25,000 ಕೊಡಲಿಕ್ಕೆ ರೆಡಿ ಇರ್ತದೆ. ಆ ಬೆಕ್ಕಿನ ಮೇಲೆ ಅಷ್ಟು ಪ್ರೀತಿ ಇರ್ತದೆ, ಎಲ್ಲ ಸಮಸ್ಯೆ ಇರ್ತದೆ, ದುಡ್ಡಿನ ಸಂಗತಿ ಬರುವುದಿಲ್ಲ ಅಲ್ಲಿ.
ಹ್ಮ್. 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 ಹ್ಮ್.
ಹಾಗೆ
ಇದು
ಅದು ಇದು ಮಂಗಳೂರಿನವರು, ಅವರು ಸ್ವಲ್ಪ ಅಮೌಂಟು ಫುಡ್ ಎಲ್ಲ ಕೊಟ್ಟು ಇದು ಬಿಟ್ಟು ಹೋಗಿದ್ದಾರೆ.
ಹಾ. ಅಭಿ. ಹ್ಮ್.
ಹಾಗೆಲ್ಲ ಅದು ಸಮಸ್ಯೆ ಇಲ್ಲ.
ಹ್ಮ್.
ಅದು ಬಾಗಲಕೋಟೆ ಅವರು 3 ಬೆಕ್ಕು ತಂದು ಕೊಟ್ಟಿದ್ದರು, 2 ಸತ್ತೋಯ್ತು ದೊಡ್ಡದು, ಅವರು ವೈರಲ್ ಕಾಯಿಲೆಯಲ್ಲಿ.
ಓ. ಹ್ಮ್. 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 ಹ್ಮ್.
ನಾಳ್ದು ಬರ್ತಾ ಇದ್ದಾರೆ ಅವರು ಕೂಡ.
ಹ್ಮ್. ಹ್ಮ್.
ಆ 3 ಬೆಕ್ಕಿಗೆ ಇವಾಗ ಟೋಟಲ್ ಅವರ ಖರ್ಚು ಅಂದರೆ 1 ಲಕ್ಷದಿಂದ ಮೇಲೆ ಆಯಿತು.
ಯಾಕಾಗಿ ಅಷ್ಟು?
ಅವರು ಕಾರ್ ಮಾಡಿಕೊಡು ಬಾಡಿಗೆ, ಮತ್ತು ಇವಳಿಗೆ ಫುಡ್ ಗೋಣಿಗೊಂದು ತಂದು ಕೊಡ್ತಾರೆ, ಮತ್ತು ತಿಂಗಳಿಗೆ 2,000 ರೂಪಾಯಿ ಕಳಿಸ್ತಾರೆ.
ಓ. ಓ. ಓ.
ಅವಳಿಗೆ ಏನು ಬೇಕು ಅದು ಹಾಕಲಿಕ್ಕೆ, ಕನಕಾಂಬರಿ ಅಂತೇಳಿ.
ಹಾ, ಅದ್ರ ಹೆಸರಾ?
ಒಳ್ಳೆ ಮನುಷ್ಯರು. ಅಲ್ಲಿಂದ ಇಲ್ಲಿ ಬೆಕ್ಕು ನೋಡಲಿಕ್ಕೆ ನಾವೊಂದು ಹೆಣ್ಣು ಕೊಟ್ಟರೆ ಆ ಮನೆಗೆ ಹೋಗಲಿಕ್ಕೆ ನಾವು ಹಿಂಜರಿತೇವೆ. ನನಗೆ ಕೆಲಸ ಉಂಟು, ಅದುಂಟು, ಇದುಂಟು ಅಂತ.
ಹೌದು, ಖಂಡಿತ
ನೋಡಿ, ಈಗಿನ ಕಾಲದಲ್ಲಿ ಯಾವ ಕೆಲವು ರೀತಿ ಜನರು ಇರ್ತಾರೆ, ಅಷ್ಟು ಅಭಿಮಾನ.
ಅಲ್ವಾ?
ಬಾಗಲಕೋಟೆ ಅಲ್ಲಿಂದ ಜರ್ನಿ
ಹ್ಮ್.
ಬರಬೇಕಾದ್ರೆ ಇಷ್ಟು ಅಲ್ಲಿಂದ ಇಲ್ಲಿ ಬರಬೇಕಲ್ಲ.
ಹೌದು, ತುಂಬಾ ದೂರ ಉಂಟು.
ಹ್ಞೂ.
ಮತ್ತು ಕೆಲವು ಇದರಲ್ಲೆಲ್ಲ ಪೇಪರಲ್ಲೆಲ್ಲ ಬಂದಿದೆ.
ಅದನ್ನು ನೋಡಿ
ಅದು ನೋಡಿ ಇಲ್ಲಿ ಬಂದದ್ದು ಅವರು ಎಲ್ಲ.
ಸರಾಸರಿ ಒಂದು ಬೆಕ್ಕಿಗೆ ಎಷ್ಟು ಖರ್ಚು ಬೀಳ್ತದೆ?
ಹೋಗ್ಬೇಕಂದ್ರೆ ನಾನೆಲ್ಲ ಸಿಂಪಲ್ ಎಲ್ಲ ಮಾಡ್ತಿದ್ದೆ. ನನಗೆಲ್ಲ ಫ್ರೆಂಡ್ಸ್ ಎಲ್ಲ ಹೋಟ್ಲ್ನವರು, ಅಂಗಡಿಯವರು, ಬೆಲಾಲಲ್ಲಿ ಫ್ಯಾನ್ಸಿ ಮಾತೃಶ್ರೀ ಅಂತ ಅಂಗಡಿ ಇದೆ.
ಹ್ಮ್
ಅವರು ಏನು ಪರೋಟ, ಚಪಾತಿ, ಮಿಕ್ಸರ್ ತಿಂಡಿ ಎಲ್ಲ
ಹ್ಮ್
ಡ್ಯಾಮೇಜ್ ಅಂದರೆ ತಿನ್ನಲಿಕ್ಕೆ ಆಗ್ಬೋದು, ಅದಕ್ಕೆ ಇಷ್ಟು ಡೇಟ್ ಅಂತ ಇರ್ತದೆ.
ಹೌದು.
ಅದನ್ನು ಅವರು ಅವರಿಗೆ ರಿಟರ್ನ್ ಮಾಡೋದಿಲ್ಲ. ನನ್ನೊಂದು ಫ್ರೆಂಡ್ಶಿಪ್ಗೋಸ್ಕರ ತೆಗೆದಿಟ್ಟು ನನಗೆ ಗೊತ್ತ.
ಹೌದು.
ನಾನು ಅದನ್ನು ಪರೋಟ ಕೊಟ್ಟರೆ ಅದನ್ನು ಚಂದ ಉಡಿ ಮಾಡಿ ಬಿಸಿ ಮಾಡಿಬಿಟ್ಟು ಇದಕ್ಕೆ ಮಾಂಸ ಪದಾರ್ಥದ ಜೊತೆಗೆ ಏನಾದರೂ ಇರ್ತದೆ.
ನಿಮಗೆ ಸುತ್ತಮುತ್ತಲಿನವರು ಉಪಕಾರ ಮಾಡ್ತಾರೆ.
ಹಾಗೆ ಮಾಡ್ತಾರೆ. ಅಂದರೆ ಎಲ್ಲರಲ್ಲ, ಅದೇ ಅಂಗಡಿ ಹೋಟೆಲ್ನವರೆಲ್ಲ ಮಾಡ್ತಾರೆ.
ಹಾ, ಕೆಲವರು. ಹಾ ಹಾ.
ಮತ್ತೆ
ಈಗ ಸುತ್ತಮುತ್ತಲಿನ ಮನೆಯವರಿಂದ ಏನಾದರೂ ಸಮಸ್ಯೆಗಳುಂಟಾ?
ಸಮಸ್ಯೆ ಇಲ್ಲಮ್ಮ. ಸಮಸ್ಯೆ ಆಗಲಿಕ್ಕೆ ನಾನು ನನ್ನ ಬೆಕ್ಕುಗಳು ಇವಾಗ ಇಷ್ಟು ಕ್ರಮ ಮಾಡಿದ್ರಿಂದ ಎಲ್ಲಿ ಕೂಡ ಹೋಗುದಿಲ್ಲ.
ಇಲ್ಲ. ಹ್ಮ್.
ಹೋದರೂ ಬೆಕ್ಕು ಒಂದು ಎರಡು ಹೋಗಿಯೇ ಹೋಗ್ತದೆ, ಎಂತ ಮಾಡಲಿಕ್ಕೆ ಆಗುದಿಲ್ಲ ಅದು.
ಹ್ಮ್. ಉಪದ್ರ ಮಾಡದಿದ್ರೆ ಆಯ್ತು ಅಲ್ಲ?
ಹೌದು, ಉಪದ್ರ ಮಾಡ್ತದೆ, ಅದು ಇದ್ದದ್ದೇ ಮೊದಲಿನ ಕಾಲದಿಂದ. ಬೆಕ್ಕು, ನಾಯಿ, ದನ ಎಲ್ಲ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗುವ ಕ್ರಮ ಇರ್ತದೆ.
ನಿಮಗೆ ಎಷ್ಟು ಜಾಗ ಉಂಟು ಸರ್ ಸುತ್ತ?
ಇದು
ಜಾಗ ಒಟ್ಟಿಗೆ 1 ಎಕರೆ ಇರುದಮ್ಮ ಈಗ.
1 ಎಕರೆ ಉಂಟಾ?
ಹೌದು, ತೋಟ ಸ್ವಲ್ಪ ಉಂಟು ಈಗ, ಒಂದು 800 ಅಡಿಕೆ ಗಿಡ ಉಂಟು.
ತೋಟ ಎಲ್ಲ ಉಂಟಾ? ಹಾಂ. ಹ್ಮ್.
ಹಾಗೆ.
ಮುಖ್ಯ ಕೆಲಸ ಕೃಷಿ, ಹೈನುಗಾರಿಕೆ.
ಹಾಂ, ಕೃಷಿ ಕೃಷಿ ಮತ್ತು ಇದು ದನ.
ಹೈನುಗಾರಿಕೆ.
ಹಾಗೆ ನನ್ನ ತಾಯಿ ಇದ್ದಾರೆ, ಅವರಲ್ಲಿ ಮನೆಗೆ ಕೆಲಸಕ್ಕೆ ಹೋಗ್ತಾರೆ.
ಓಕೆ.
ನಾವು ಮೂರೇ ಜನ ಇರೋದು, ನಾನು, ತಾಯಿ, ನನ್ನ ಹೆಂಡತಿ.
ಮಕ್ಕಳು ಇಲ್ಲ.
ಮಕ್ಕಳಿಲ್ಲ. ಹಾಗೆ
ಇದನ್ನು ಶುರು ಮಾಡಿದ್ದು ಹೇಗೆ? ಯಾಕೆಗೋಸ್ಕರ ಇದನ್ನು ಶುರು ಮಾಡಿದ್ದು?
ಶುರು ಮಾಡಿ ಅಂದರೆ ಒಂದು ಹೋಗಿ ಮೂರಾಯಿತು, ಮೂರು ಹೋಗಿ 12 ಆಯಿತು. ಆಮೇಲೆ ಪ್ರೀತಿ ಹುಟ್ಟುತ್ತಾ ಹೋಯ್ತು, ಜಾಸ್ತಿ ಇರ್ತದೆ.
ಜಾಸ್ತಿ ಆಗ್ತಾ ಹೋಯ್ತು.
ಅವಳಿಗೂ ಕೂಡ ಅಷ್ಟೇ, ತಂದಿರ್ತದೆ.
ಹಾ.
ಇಡೀ ದಿನ ಕೆಲಸ ಎಲ್ಲ ಅದೇ ಇರ್ತದೆಲ್ಲ.
ಹ್ಮ್.
ಒಮ್ಮೆ ತಲೆ ಬಿಸಿ ಆಗ್ತದೆ, ಕಚ್ಚಾಡ್ತಾರೆ, ಒಮ್ಮೆ ಗಲಾಟೆ ಮಾಡ್ತಾ ಇರ್ತಾರೆ.
ಹ್ಮ್.
ಇದು ಮೂರು ಗಲಾಟೆ ಮಾಡೋದಿಲ್ಲ, ಶಾಂತ ರೀತಿಯಿಂದ ಇರ್ತವೆ. ಹಾಗೆ ಚಿಕ್ಕ ತಲೆ ಇರ್ತದಲ್ಲ ನಮ್ಮ ಊರಿದ್ದು ಅಂತೇಳಿ, ಇವರೆಲ್ಲ ಭಯಂಕರ ಪೋಖ್ರಿಗಳು.
ಹ್ಮ್. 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 ಹೌದಾ?
ಈಗ ಬಿಟ್ಟರೆ ನನ್ನ ಮರಿಗಳನ್ನು ಒಂದನ್ನು ಇಡಲಿಕ್ಕಿಲ್ಲ, ಕತ್ತು ಇಸ್ಕಿ ಸಾಯಿಸ್ತವೆ, ಅಷ್ಟು ಗರ್ವ ಉಂಟು ಅದಕ್ಕೆಲ್ಲ.
ಓ. ಹ್ಮ್.
ಹಾಗೆ ಅದನ್ನು ಅಷ್ಟೇ ರೀತಿ ಇದು ಮಾಡುದು.
ಈ ಗೂಡಿಗೆಲ್ಲ ಒಟ್ಟಿಗೆ ಎಷ್ಟು ಖರ್ಚಾಯಿತು?
ಗೂಡು ಇದು ವಾರ್ತಾ ಭಾರತಿಯವರು ಮತ್ತು ಕೆಲವು ಚಾನಲಲ್ಲಿ ನೋಡಿ ಸಾಧಾರಣ ಉಪಕಾರ ಮಾಡಿದರು.
ಓಕೆ.
ಇದಕ್ಕೆ ಸಾಧಾರಣ 1 ಲಕ್ಷವರೆಗೆ ಮೇಲೆವರೆಗೆಲ್ಲ ಹೋಯಿತು.
ಹಾ.
ಅಲ್ಲಿದ್ದು ಗೂಡು ಅದಕ್ಕೆ ಕೂಡ 1 ಲಕ್ಷವರೆಗೆ ಆಯಿತು ಹಿಂದುಗಡೆದ್ದು ಗೂಡು ಎಲ್ಲ. ಅದಕ್ಕೆ ಸಾಧಾರಣ ಉಪಕಾರ ಎಲ್ಲ ಮಾಡಿದ್ದಾರೆಲ್ಲ.